Hi friends, welcome to my YouTube channel. ನಾವು ನೆಕ್ಸ್ಟ್ ನೋಡ್ತಾ ಹೋಗೋಣ U P S C C S E two thousand twenty three question paper one ಅಲ್ಲಿ ಸಾಲ್ವ್ ಮಾಡ್ತಾ ಇದ್ವಿ. ಕ್ವಶನ್ ನಂಬರ್ ಹನ್ನೆರಡು. Consider the following statements. Statement one, marsupials are not naturally found in India. Statement two, marsupials can thrive only in mountain grasslands with no predators. Which one of the following is correct in respect of the above statements? Option A, both statement one and statement two are correct and statement two is the correct expl- explanation for statement one. Option B, both statement one and statement two are correct and statement two is not the correct explanation for statement one. Option C, statement one is correct but statement two is incorrect. Option D, statement one is incorrect but statement two is correct. ಇದನ್ನು ನಾವು ಕನ್ನಡದಲ್ಲಿ ನೋಡೋಣ. ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. ಹೇಳಿಕೆ ಒಂದು, ಮಾರ್ಸುಪಿಯಲ್ಗಳು ಭಾರತದಲ್ಲಿ ಸ್ವಾಭಾವಿಕವಾಗಿ ಕಂಡುಬರುವುದಿಲ್ಲ. ಹೇಳಿಕೆ ಎರಡು, ಪರಭಕ್ಷಗಳಿಲ್ಲದ ಮಲೆನಾಡಿನ ಹುಲ್ಲುಗಾವಲುಗಳಲ್ಲಿ ಮಾತ್ರ ಮಾರ್ಸುಪಿಯಲ್ಗಳು ಬೆಳೆಯುತ್ತವೆ. ಮೇಲಿನ ಹೇಳಿಕೆಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿದೆ? ಆಪ್ಷನ್ ಎ, ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡು ಸರಿಯಾಗಿವೆ ಮತ್ತು ಹೇಳಿಕೆ ಎರಡು ಹೇಳಿಕೆ ಒಂದಕ್ಕೆ ಸರಿಯಾದ ವಿವರಣೆ. ಇನ್ನು ಆಪ್ಷನ್ ಬಿ, ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡು ಸರಿಯಾಗಿವೆ ಮತ್ತು ಹೇಳಿಕೆ ಎರಡು ಹೇಳಿಕೆ ಒಂದಕ್ಕೆ ಸರಿಯಾದ ವಿವರಣೆ ಅಲ್ಲ. ಇನ್ನು ಆಪ್ಷನ್ ಸಿ, ಹೇಳಿಕೆ ಒಂದು ಸರಿಯಾಗಿದೆ ಆದರೆ ಹೇಳಿಕೆ ಎರಡು ತಪ್ಪಾಗಿದೆ. ಇನ್ನು ಆಪ್ಷನ್ ಡಿ, ಹೇಳಿಕೆ ಒಂದು ತಪ್ಪಾಗಿದೆ ಆದರೆ ಹೇಳಿಕೆ ಎರಡು ಸರಿಯಾಗಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ C is the right answer. ಇನ್ನು ಇದರ ವಿವರಣೆ ನೋಡ್ತಾ ಹೋಗೋಣ. ಮಾರ್ಸುಪಿಯಲ್ಗಳು ಅಂದರೆ ಮೆಟಾಥೆರಿಯಾ ಚೀಲದ ಸಸ್ತನಿಗಳಾಗಿವೆ. ಇದರಲ್ಲಿ ಹೆಣ್ಣುಗಳು ತಮ್ಮ ಮರಿಗಳನ್ನ ಜೀವಂತವಾಗಿ ಆದರೆ ಬಹುತೇಕ ಭ್ರೂಣದ ಸ್ಥಿತಿಯಲ್ಲಿ ಹೊಂದಿರುವ ಸಸ್ತನಿಗಳಾಗಿವೆ. ಮತ್ತು ಹೆಚ್ಚಿನ ಜಾತಿಗಳಲ್ಲಿ ಹೊಟ್ಟೆಯ ಮೇಲೆ ಚರ್ಮದ ಅಂಗಾಂಶದ ಫ್ಲಾಪ್ನಿಂದ ರೂಪುಗೊಂಡು ಬಾಹ್ಯ ಪ್ಯಾಕೆಟ್ ಅಥವಾ ಚೀಲದಲ್ಲಿ ಅವುಗಳನ್ನ ಒಯ್ತವೆ. ಅತ್ಯಂತ ಪರಿಚಿತ ಮಾರ್ಸುಪಿಯಲ್ಗಳು ಕಾಂಗರುಗಳು. ಮಾರ್ಸುಪಿಯಲ್ಗಳು ಆಸ್ಟ್ರೇಲಿಯಾಕ್ಕೆ ಸ್ಥಳೀಯವಾಗಿವೆ.
ಅವು ಭಾರತದಲ್ಲಿ ಸ್ವಾಭಾವಿಕವಾಗಿ ಕಂಡುಬರುವುದಿಲ್ಲ. ಆದ್ದರಿಂದ ಹೇಳಿಕೆ ಒಂದು ಸರಿಯಾಗಿದೆ. ಇನ್ನು ಎರಡನೇದು, ಆದಾಗ್ಯೂ ಯಾವುದೇ ಪರಭಕ್ಷಗಳಿಲ್ಲದ ಮಲೆನಾಡಿನ ಹುಲ್ಲುಗಾವಲುಗಳಲ್ಲಿ ಮಾತ್ರವಲ್ಲದೆ ಮಾರ್ಸ್ಪಿಯಲ್ಗಳು ವಿವಿಧ ಆವಾಸ ಸ್ಥಾನಗಳಲ್ಲಿ ಅಭಿವೃದ್ಧಿನ ಹೊಂದ್ತವೆ. ಅವರು ಕಾಡಿನ ಆವಾಸ ಆವಾಸ ಸ್ಥಾನದ ಯಾವುದೇ ಭಾಗದಲ್ಲಿ ವಾಸಿಸಬಹುದು. ಆದ್ದರಿಂದ ಹೇಳಿಕೆ ಎರಡೂ ಸರಿಯಾಗಿಲ್ಲ. Answer C. ಹಾಗಾಗಿ ಹೇಳಿಕೆ ಒಂದು ಸರಿಯಾಗಿದೆ, ಆದರೆ ಹೇಳಿಕೆ ಎರಡು ತಪ್ಪಾಗಿದೆ. Option C is the right answer. ನಾವು ನೆಕ್ಸ್ಟ್ ಕ್ವಶನ್ನ ನೋಡ್ತಾ ಹೋಗೋಣ. Invasive Species Specialist Group that develops global invasive species database belongs to which one of the following organizations? Option A, the International Union for Conservation of Nature. Option B, the United Nations Environment Program. Option C, the United Nations World Commission for Environment and Development. Option D, the World Wide Fund for Nature. Next ಕನ್ನಡದಲ್ಲಿ ನೋಡೋಣ. ಆಕ್ರಮಣಕಾರಿ ಜಾತಿಗಳ ಸ್ಪೆಷಲಿಸ್ಟ್ ಗ್ರೂಪ್ ಅಂದರೆ ಜಾಗತಿಕ ಆಕ್ರಮಣಕಾರಿ ಜಾತಿಗಳ ಡೇಟಾಬೇಸನ್ನು ಅಭಿವೃದ್ಧಿಪಡಿಸುತ್ತದೆ. ಈ ಕೆಳಗಿನ ಯಾವ ಸಂಸ್ಥೆಗಳಿಗೆ ಸೇರಿದೆ ಅಂತ. Option A, International Union Conservation of Nature. Option B, ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ. ಆಪ್ಷನ್ ಸಿ, ಪರಿಸರ ಮತ್ತು ಅಭಿವೃದ್ಧಿಗಾಗಿ ವಿಶ್ವಸಂಸ್ಥೆಯ ವಿಶ್ವ ಆಯೋಗ. Option D, Nature for World Wide Fund. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ A, International Union Conservation of Nature. ಹೇಗೆ ಅಂತ ನೋಡೋಣ. ಆಕ್ರಮಣಕಾರಿ ಜಾತಿಗಳ ತಜ್ಞರ ಗುಂಪು ಅಂದರೆ I S S G ಆಕ್ರಮಣಕಾರಿ ಜಾತಿಗಳ ಕುರಿತಾದ ವೈಜ್ಞಾನಿಕ ಮತ್ತು ನೀತಿ ತಜ್ಞರ ಜಾಗತಿಕ ಜಾಲವಾಗಿದೆ. ಇದು International Union for Conservation of Nature I U C N ಜಾತಿಗಳ ಸರ್ವೆ ಸರ್ವೈವಲ್ ಆಯೋಗದ ಎಸ್ ಎಸ್ ಸಿ ಆಶ್ರಯದಲ್ಲಿ ಆಯೋಜಿಸಲಾಗಿದೆ. ಆದ್ದರಿಂದ ಆಯ್ಕೆ ಎ ಸರಿಯಾಗಿದೆ. ಅಂದರೆ option A is the right answer, International Union Conservation of Nature ಇದು ರೈಟ್ ಆನ್ಸರ್. ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗೋಣ.
So next question number fourteen. Consider the following fauna. One, lion lion tailed macaque. Two, Malabar civet. Three, sambar deer. How many of the above are generally nocturnal or most active after sunset? Option A only one, option B only two, option C all three, option D none. Next ಕನ್ನಡದಲ್ಲಿ ನೋಡೋಣ. ಈ ಕೆಳಗಿನ ಪ್ರಾಣಿಗಳನ್ನ ಪರಿಗಣಿಸಿ. ಸಿಂಹಬಾಲದ ಮಕಾಕ್, ಮಲಬಾರ್ ಸಿವೆಟ್, ಸಾಂಬಾರ್ ಜಿಂಕೆ. ಈ ಮೇಲಿನವುಗಳಲ್ಲಿ ಎಷ್ಟು ಸಾಮಾನ್ಯವಾಗಿ ರಾತ್ರಿಯ ಅಥವಾ ಸೂರ್ಯಾಸ್ತದ ನಂತರ ಹೆಚ್ಚು ಸಕ್ರಿಯವಾಗಿವೆ? ಆಪ್ಷನ್ ಎ ಕೇವಲ ಒಂದು, ಆಪ್ಷನ್ ಬಿ ಕೇವಲ ಎರಡು, ಆಪ್ಷನ್ ಸಿ ಎಲ್ಲ ಮೂರು, ಆಪ್ಷನ್ ಡಿ ಯಾವುದೂ ಇಲ್ಲ. ಸರಿಯಾದ ಉತ್ತರ ಆಯ್ಕೆ ಬಿ ಕೇವಲ ಎರಡು. ಹೇಗೆ ಅಂತ ವಿವರಣೆ ನೋಡ್ತಾ ಹೋಗೋಣ. ನಾವು ವಾಂಡರು ಅಂತ ಕರೆಯಲ್ಪಡುವ ಸಿಂಹಬಾಲದ ಮಕಾಕ್ ಉಷ್ಣವಲಯದ ನಿತ್ಯ ಹರಿದ್ವರ್ಣ ಮಳೆಕಾಡುಗಳು ಮತ್ತು ಮಾನ್ಸೂನ್ ಕಾಡುಗಳ ಮೇಲಿನ ಮೇಲಾವರಣದಲ್ಲಿ ಮುನ್ನೂರ ಮೂವತ್ತರಿಂದ ಆರು ಸಾವಿರ ಅಡಿಗಳಷ್ಟು, ಅಂದರೆ ಸುಮಾರು ನೂರರಿಂದ ಒಂದು ಸಾವಿರದ ಎಂಟುನೂರ ಐವತ್ತು ಮೀಟರ್ ಎತ್ತರದ ವ್ಯಾಪಕ ಶ್ರೇಣಿಯಲ್ಲಿ ಬೆಳೆಯುತ್ತವೆ, ಅಂದರೆ ಅಲ್ಲಿರ್ತವೆ. ಅವು ಪಶ್ಚಿಮ ಘಟ್ಟಗಳಿಗೆ ಸ್ಥಳೀಯವಾಗಿವೆ. ಸಿಂಹಬಾಲದ ಮಕಾಕ್ಗಳು ದೈನಂದಿನ ಮತ್ತು ಹತ್ತರಿಂದ ಇಪ್ಪತ್ತು ವ್ಯಕ್ತಿಗಳ ಗುಂಪುಗಳಲ್ಲಿ ವಾಸಿಸುತ್ತವೆ. ಅಂದರೆ ಹತ್ತರಿಂದ ಒಂದು ಇಪ್ಪತ್ತು ಗುಂಪುಗಳು, ಅಂದರೆ ಇಪ್ಪತ್ತು ಸಿಂಹಬಾಲದ ಮಕಾಕ್ಗಳು ಆ ಥರದ ಗುಂಪುಗಳಲ್ಲಿ ವಾಸಿಸ್ತವೆ. ಆದ್ದರಿಂದ ಮೊದಲನೇದು ಹೇಳಿಕೆ ಸರಿಯಲ್ಲ. ಇನ್ನು ಎರಡನೇದಕ್ಕೆ ಬರೋಣ. ಮಲಬಾರ್ ಸಿವೆಟ್ ಒಂದು ರಾತ್ರಿಯ ಮತ್ತು ತಪ್ಪಿಸಿಕೊಳ್ಳುವ ಪ್ರಾಣಿಯಾಗಿದೆ. ಇದು ಭಾರತದ ಪಶ್ಚಿಮ ಘಟ್ಟಗಳಿಗೆ ಸ್ಥಳೀಯವಾಗಿದೆ. ಅವು ಮುಖ್ಯವಾಗಿ ಮರದ ಬಯಲು ಪ್ರದೇಶಗಳಲ್ಲಿ ಮತ್ತು ನಿತ್ಯ ಹರಿದ್ವರ್ಣ ಕಾಡುಗಳ ಬೆಟ್ಟದ ಇಳಿಜಾರುಗಳಲ್ಲಿ ಕಂಡುಬರ್ತವೆ. ಆದ್ದರಿಂದ ಎರಡು ಸರಿಯಾಗಿದೆ. ಇನ್ನು ನಾವು ಮೂರನೇದು ನೋಡೋಣ. ಸಾಂಬಾರ್ ಜಿಂಕೆ ಭಾರತೀಯ ಉಪಖಂಡ ಮತ್ತು ಆಗ್ನೇಯ ಏಷ್ಯಾಕ್ಕೆ ಸ್ಥಳೀಯವಾಗಿದೆ. ಇದು ಎರಡು ಸಾವಿರದ ಎಂಟರಿಂದ I U C N red ಲಿಸ್ಟ್ನಲ್ಲಿ ದುರ್ಬಲ ಜಾತಿ ಎಂದು ಪಟ್ಟಿ ಮಾಡಲ್ಪಟ್ಟಿದೆ. ಸಾಂಬಾರ್ ಜಿಂಕೆಯು ರಾತ್ರಿಯ ಅಥವಾ ಕ್ರೆಪ್ ಕ್ರೆಪ್ಸ್ಕ್ಯುಲರ್ ಪ್ರಾಣಿಗಳು ಮತ್ತು ಭಾರೀ ಅರಣ್ಯದ ಹೊದಿಕೆಯಡಿಯಲ್ಲಿ ಹಗಲಿನಲ್ಲಿ ವಿಶ್ರಾಂತಿ ಪಡೆಯುತ್ತವೆ.
ಆದ್ದರಿಂದ ಹೇಳಿಕೆ ಮೂರು ಸರಿಯಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. Next question number fifteen. Which of the following organisms perform waggle dance for others of their kin to indicate the direction and the distance to a source of their food? Option A butterflies, option B dragonflies, option C honey bees, option D wasps. Next ನಾವು ಇದನ್ನು ಕನ್ನಡದಲ್ಲಿ ನೋಡ್ತಾ ಹೋಗೋಣ. ಕನ್ನಡದಲ್ಲಿ ಹೇಗಿದೆ ಅಂದರೆ, ಇದು ಮೊದಲನೇದಾಗಿ, ಈ ಕೆಳಗಿನ ಯಾವ ಜೀವಿಗಳು ತಮ್ಮ ಆಹಾರದ ಮೂಲಕ್ಕೆ ದಿಕ್ಕು ಮತ್ತು ದೂರವನ್ನು ಸೂಚಿಸಲು ತಮ್ಮ ಸಂಬಂಧಿಕರಿಗಾಗಿ ವಾಗ್ಲ ನೃತ್ಯವನ್ನು ಪ್ರದರ್ಶಿಸುತ್ತವೆ? ಆಪ್ಷನ್ ಎ ಚಿಟ್ಟೆಗಳು, option B dragonflies, option C ಜೇನುಹುಳುಗಳು, option D ಕಣಜಗಳು. ಸರಿಯಾದ ಉತ್ತರ ಆಯ್ಕೆ ಸಿ ಜೇನುಹುಳುಗಳು. ಜೇನುಹುಳುಗಳು ತಮ್ಮ ಸಂಬಂಧಿಕರಿಗಾಗಿ ವಾಗ್ಲಾ ನೃತ್ಯವನ್ನು ಮಾಡ್ತವೆ. ಹೇಗೆ ಅಂತ ಅದರ ವಿವರಣೆಯನ್ನು ನೋಡ್ತಾ ಹೋಗೋಣ. ಜೇನುಹುಳುಗಳು ತಮ್ಮ ವಸಾಹತು ಸಂಗಾತಿಗಳಿಗಾಗಿ ಆಹಾರ ಮೂಲಗಳು ಅಥವಾ ಹೊಸ ಗೂಡಿನ ತಾಣಗಳ ಸ್ಥಳವನ್ನು ತಿಳಿಸಲು ವಾಗ್ಲಾ ನೃತ್ಯವನ್ನು ಪ್ರದರ್ಶಿಸುತ್ತವೆ. ನೃತ್ಯವು ನೇರವಾದ ಓಟವನ್ನು ಒಳಗೊಂಡಿರುತ್ತದೆ ಮತ್ತು ನಂತರ ಒಂದು ಬದಿಗೆ ಒಂದು ಲೂಪ್ ಮತ್ತು ನಂತರ ಮತ್ತೊಂದು ನೇರ ಓಟವನ್ನು ಅನುಸರಿಸಿ ಇನ್ನೊಂದು ಬದಿಗೆ ಲೂಪ್ ಫಿಗರ್ ಎಂಟು ಮಾದರಿಯನ್ನು ರೂಪಿಸ್ತದೆ. ಗುರುತ್ವಾಕರ್ಷಣೆಗೆ ಸಂಬಂಧಿಸಿದಂತೆ ನೇರ ಓಟದ ಕೋನವು ಸೂರ್ಯನಿಗೆ ಸಂಬಂಧಿಸಿದಂತೆ ಆಹಾರದ ಮೂಲ ಮೂಲ ದಿಕ್ಕನ್ನು ಸೂಚಿಸುತ್ತದೆ ಮತ್ತು ನೇರ ಓಟದ ಅವಧಿಯು ಜೇನುಗೂಡಿನಿಂದ ಆಹಾರದ ಮೂಲದ ದೂರವನ್ನು ಸೂಚಿಸುತ್ತದೆ. ಆದ್ದರಿಂದ ಆಯ್ಕೆ C is the right answer. ಅಂದರೆ ಜೇನುಹುಳುಗಳು ತಮ್ಮ ಸಂಬಂಧಿಕರಿಗೆ ಅಥವಾ ತಮ್ಮ ಸಂಗಾತಿಗಳಿಗೆ ತಾವು ಇರೋ ಸ್ಥಳಗಳನ್ನ ಗುರುತಿಸುವ ಸಲುವಾಗಿ ವಾಗ್ಲಾ ನೃತ್ಯವನ್ನು ಮಾಡ್ತವೆ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ಯು ಪಿ ಎಸ್ ಸಿ ತಯಾರಿ ಮಾಡ್ತಿದ್ದಾರಲ್ಲ, ನಿಮ್ಮ ಫ್ರೆಂಡ್ಸ್ ಅಥವಾ ರಿಲೇಟಿವ್ಸ್ ಅವರಿಗೆಲ್ಲ ಶೇರ್ ಮಾಡಿ. Thank you all.